ಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ಹರ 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 ಹರ. ಎಲ್ರಿಗೂ ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರಾದ ಮಿತ್ರ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರೇ, ಪುತ್ತೂರಿನ ಶಾಸಕ ಮಿತ್ರರಾದ ಅಶೋಕ್ ರೈ ಅವರೇ, ವಿಧಾನ ಪರಿಷತ್ತಿನಲ್ಲಿ ನಮ್ಮ ಸಹೋದ್ಯೋಗಿಯಾಗಿರ್ತಕ್ಕಂಥ ಮಿತ್ರ ಕಿಶೋರ್ ಕುಮಾರ್ ಅವರೇ, ಮಾಜಿ ಶಾಸಕರಾದ ಸಂಜೀವ್ ಮಠಂದೂರ್ ಅವರೇ, ನಾನಿಲ್ಲಿಗೆ ಬಂದಿದ್ದು ನನ್ನ ಕಿರಿಯ ಮಿತ್ರ ಸಹಜ್ ರೈ ನೇತೃತ್ವದಲ್ಲಿ ವಿಜಯ ಸಾಮ್ರಾಟ್ ತ್ರೀಸನ್ ಸಿ ಪುಲಿಗೊಬ್ಬುವಿನ ಆಟವನ್ನು ವೀಕ್ಷಣೆ ಮಾಡಲಿಕ್ಕೆ ಅಂತ ಇಲ್ಲಿಗೆ ಬಂದಿದ್ದೇನೆ. ನನಗೆ ಈ ಕ್ಷಣದಲ್ಲಿ ನೆನಪಾಗಿದ್ದು, ಸಿಂಹನೊಡನಾಡುತ್ತಾ ಹಲ್ಲುಗಳನ್ನೆಣಿಸಿದವ ಹಾಲ್ಗಲ್ಲ ಹಸುಳೆಯವ ನಮ್ಮ ಭರತ, ಬಲೆಯ ಕಿರಾತ ಅವನ ಛಲ ಬಲಭರಿತ, ಒಂದೊಂದು ಜೀವವು ಭರತ ಸಹಜಾತ. ಅಂದ್ರೆ ಭಾರತಕ್ಕೆ ಹೆಸರನ್ನ ತಂದುಕೊಟ್ಟಂತ ಭರತ ಚಕ್ರವರ್ತಿ ಅವನು ಆಟ ಆಡ್ತಾ ಇದ್ದಿದ್ದು ಸಿಂಹಗಳ ಜೊತೆಯಂತೆ. ಯಾರ್ಯಾರು ಭಾರತವನ್ನ ಕೆಂಗಣ್ಣನಿಂದ ನೋಡ್ಲಿಕ್ಕೆ ಬಯಸ್ತಾರೆ, ಭಾರತದ ಜೊತೆಗೆ ಹುಡುಗಾಟ ಆಡ್ಲಿಕ್ಕೆ ಬಯಸ್ತಾರೆ, ಅವರಿಗೆ ಒಂದು ಎಚ್ಚರಿಕೆಯ ಸಂದೇಶವನ್ನ ಈ ಹಾಡಿನ ಮೂಲಕ ಕೊಡ್ತಾರೆ. ಇಲ್ಲಿರುವಂತ ಒಬ್ಬೊಬ್ಬನೂ ಕೂಡ ಸಿಂಹದ ಜೊತೆಯಲ್ಲಿ ಆಟ ಆಡ್ಕೊಂಡು ಬೆಳೆದಂತ ಭರತನ ಸಹಜಾತರು ಬಲೆಯ ಕಿರಾತ ಅನ್ನುವಂಥ ಎಚ್ಚರಿಕೆ ಮಾತನ್ನು ಕೊಡ್ತಾರೆ. ಹಾಗೆ ಈ ಒಂದು ಹುಲಿ ಆಟವೂ ಕೂಡ ಸಾಹಸದ ಜನಪ್ರಿಯ ಜನಪದ ಕ್ರೀಡೆಗಳಲ್ಲಿ ಒಂದು. ಈ ಒಂದು ಜಾನಪದ ಆಟ ನಮ್ಮ ಪರಂಪರೆಯ ಭವ್ಯತೆಯನ್ನ ಕಣ್ಣು ಮುಂದೆ ಕಟ್ಟಿಕೊಡುತ್ತೆ. ನಾವು ಪುಣ್ಯವಂತರು, ಇಂತಹ ಅದೆಷ್ಟೋ ಸಾವಿರ ವೈವಿಧ್ಯತೆಗಳ ಆಗರವಾಗಿರ್ತಕ್ಕಂಥ ಭಾರತದಲ್ಲಿ ಹುಟ್ಟಿದ್ದೇವೆ. ಅದರಲ್ಲೂ ಸಂಸ್ಕೃತಿಗೆ, ಸಾಂಸ್ಕೃತಿಕ ಶ್ರೀಮಂತಿಕೆಗೆ ಅಷ್ಟು ಮಾತ್ರ ಅಲ್ಲ, ಕಂಬಳದಿಂದ ಮೊದಲುಗೊಂಡು ಹುಲಿ ವೇಷದವರೆಗೆ ವೈವಿಧ್ಯತೆಯನ್ನೇ ತನ್ನ ಒಡಲೊಳಗೆ ಇಟ್ಕೊಂಡಿರ್ತಕ್ಕಂಥ ಪುತ್ತೂರಿನ ಮಣ್ಣಿನಲ್ಲಿ ಈ ಒಂದು ಪುಲಿಗೊಬ್ಬು ನಡೀತಾ ಇರೋದಕ್ಕೆ ಶುಭ ಹಾರೈಸಿ, ಸಹಜ ರೈ, ನಿನ್ನ ಸಹಜವಾಗಿರ್ತಕ್ಕಂಥ ಪ್ರೀತಿಯ ಕರೆಯೋಲೆಗೆ ಇಲ್ಲಿಗೆ ಬಂದಿದ್ದಾವೆ. ಕಾರ್ಯಕ್ರಮ ಚೆನ್ನಾಗಿ ನಡೀಲಿ, ದೇವರು ಆಶೀರ್ವಾದ ಮಾಡಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೊಂದಿಗೆ ಮತ್ತೆ ಬರ್ತಾನೆ, ನಿಮ್ ಜೊತೆಗೆ ಇರ್ತಾನೆ. ಒಂದು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತಾನೆ. ನೀವು ಕಷ್ಟ ಅಂತ ಹನ್ನೆರಡು ಗಂಟೆ ರಾತ್ರಿ ಕರೀರಿ, ಕಷ್ಟದ ಕಾಲದಲ್ಲಿ ನಿಮ್ ಜೊತೆಗಿರ್ತಾನೆ ಅಂತ ಹೇಳಿ ಎಲ್ರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತಾನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸೊ ರಾಜ್ಯ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.